ಭಾಗವನ್ನ ತಿಳಿಸಿಕೊಡ್ತಾರ. ಎಲ್ಲರೂ ನಾವು ಆಲಿಸೋಣ.
ಓಂ ಶ್ರೀ ಸದ್ಗುರು ಶುದ್ಧ ಬ್ರಹ್ಮಣೇ ನಮಃ. ಕ್ರಿಯಾ ಶ್ರೀ ರೇಣುಕಾಚಾರ್ಯಃ ಶಿವಾಚಾರ್ಯ ಶಿಖಾಮಣಿಃ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಪ್ರಪ್ರಥಮದಲ್ಲಿ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನೆಯನ್ನು ಹೃನ್ಮಂದಿರದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಬಸವಾದಿ ಶಿವಶರಣರನ್ನ ಸ್ಮರಿಸುತ್ತಾ ಶುದ್ಧ ಬ್ರಹ್ಮಜ್ಞಾನ ಪೀಠದ ಕರ್ತೃಗಳಾಗಿರ್ತಕ್ಕಂಥ ಪರಮ ಪೂಜನೀಯ ಸದ್ಗುರು ಶ್ರೀ ಶರಣಬಸವಪ್ಪಾಜಿಯವರ ಶ್ರೀಚರಣಕ್ಕೆ ವಂದಿಸಿ ಉಪಸ್ಥಿತರಿದ್ದಂತ ಎಲ್ಲ ಮಹಾತ್ಮರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಈ ದಿನ ಮುಂಜಾನೆ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ನಮ್ಮ ಡಾಕ್ಟರ್ ಸಂಗಮೇಶ್ ಸೌದತ್ತಿ ಭಟ್ರು ಇವರು ಬರೆದಿರ್ತಕ್ಕಂಥ ವೀರಶೈವ ಲಿಂಗಾಯತ ಇತಿಹಾಸ ಮತ್ತು ನಿಜ ಸಂಗತಿಗಳು ಅಂತಕ್ಕಂಥ ಗ್ರಂಥ. ಈ ಗ್ರಂಥದಲ್ಲಿ ಕೊನೆಯ ಭಾಗದಲ್ಲಿ ಕೆಲವೊಂದು ಪ್ರಶ್ನೋತ್ತರ ಮಾಲಿಕೆ ನೋಡ್ತಾ ಇದ್ವಿ ನಾವು. ಅದಕ್ಕಿಂತ ಪೂರ್ವದಲ್ಲಿ ಸಾಕಷ್ಟು ವಿಷಯಗಳು ಬರ್ತಾರೆ ಅವರು. ನಾವೀಗ ಪ್ರಶ್ನೋತ್ತರ ಮಾಲಿಕೆ ಅಷ್ಟೇ ನೋಡ್ತಾ ಬರ್ತಾ ಇದ್ದೀವಿ. ಈ ಪ್ರಶ್ನೋತ್ತರ ಮಾಲಿಕೆಯಲ್ಲಿ ಎರಡನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಂದನೇ ಪ್ರಶ್ನೆ ಏನ್ ಹಾಕಿದ್ರು, ಒಂದ್ ನಿಮಿಷ. ವೀರಶೈವರು ಸ್ಥಾವರಲಿಂಗ ಪೂಜಕರು, ಲಿಂಗಾಯತರು ಇಷ್ಟಲಿಂಗ ಪೂಜಕರು ಅಂತ ಹೇಳುತ್ತಾರೆ, ಇದ್ರು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಟ್ಟರು. ಆಮೇಲೆ ಮತ್ತೊಂದು ಪ್ರಶ್ನೆಗೆ ಏನಪ್ಪಾ ಅಂತಂದ್ರೆ, ಎರಡನೇ ಪ್ರಶ್ನೆ, ವೀರಶೈವ ಲಿಂಗಾಯತ ಈ ಪದಗಳು ಬೇರೆ ಬೇರೆ ಅರ್ಥವನ್ನು ಹೊಂದಿವೆಯೇ? ಆಮೇಲೆ 12 ಶತಮಾನದಲ್ಲಿ ಲಿಂಗಾಯತ ಧರ್ಮ ಸ್ಥಾಪನೆ ಆಯಿತು ಅನ್ನುತ್ತಾರೆ, ಇದು ನಿಜವೇ ಅಂತಕ್ಕಂಥ ಪ್ರಶ್ನೆಯನ್ನ ನಾವು ನೋಡ್ತಾ ಇದ್ವಿ. ಅಂತಂದ್ರೆ ಧರ್ಮ ಸಿದ್ಧಾಂತಕ್ಕೆ, ಈ ಧರ್ಮ ಸಿದ್ಧಾಂತ ವಿಷಯಕ್ಕೆ ಚನ್ನ ಬಸವಣ್ಣರ ಅಧಿಕೃತರು ಅಂತಕ್ಕಂಥ ಹೇಳ್ತಾ ಬಂದ್ರು ಅವರು. ಷಟ್ಸ್ಥಲ ಸಿದ್ಧಾಂತಕ್ಕೆ ಅವರ ಕೊಡುಗೆ ಅಪಾರ. ಯಾರದು? ಚನ್ನ ಬಸವಣ್ಣವರದು. ಚನ್ನ ಬಸವಣ್ಣವರ ಪ್ರೇರಣೆಯಿಂದಲೇ ತಾವು ಈ ಒಂದು ವೀರಶೈವಕ್ಕೆ ಬರುವಂತಾಯಿತು ಅಂತ ಹೇಳಿ ಬಸವಣ್ಣವರು ಹೇಳಿಕೊಂಡಿದ್ದಾರೆ. ಅಂತಹ ಚನ್ನ ಬಸವಣ್ಣವರ ಅನೇಕ ಷಟ್ಸ್ಥಲ ವಚನಗಳಲ್ಲಿ ವೀರಶೈವ ಪದ ಬಳಕೆಯಾಗಿದೆ ಎಂದ ಮೇಲೆ ಇನ್ನೇನು ಇವರಿಗೆ ಹೇಳಬೇಕು ಅಂತಕ್ಕಂಥದನ್ನ ಪ್ರಶ್ನೆ ಹಾಕ್ತಾ ಮುಂದುವರ್ಸ್ತಾ ಹೋಗ್ತಾರೆ ನಮ್ಮ ಇವರು ಡಾಕ್ಟರ್ ಸಂಗಮೇಶ್ ಸೌದತ್ತಿ ಭಟ್ರು. ಅವರು ಹೇಳ್ತಾನೆ, ನಾ ಇಲ್ಲಿ ಹಂಗ ಹೇಳ್ತಾ ಹೋಗ್ತೇನೆ.
ಆ ವಚನ ಹೇಳಿರಿ ಅನ್ನೋದು ಚನ್ನ ಬಸವಣ್ಣವ್ರ ವಚನ ಹೇಳಿರಿ.
ಇನ್ನು ಚನ್ನ ಬಸವಣ್ಣರ ವಚನ ಇಲ್ಲಿ ಉಲ್ಲೇಖ ಮಾಡಿರುವುದು.
ಮತ್ತು ಬಸವಣ್ಣವರು ಚನ್ನ ಬಸವಣ್ಣನಿಂದ ವೀರಶೈವ ಧರ್ಮಕ್ಕೆ ಬಂದೆ ಅಂತ ಹೇಳಿದ ವಚನ ಹೇಳ್ಬೇಕಲ್ಲ, ಹೇಳಿ ಮುಂದೆ ಹೋಗ್ಬೇಕು.
ಅದು ಇಲ್ಲಿ ಉಲ್ಲೇಖ ಮಾಡಿರುವುದು. ಇದು ಹಿಂದೇನು ಮಾಡಿರ್ಬೇಕು, ನಾ ಪ್ರಶ್ನೋತ್ತರ ಮಾಲಿಕೆ ಎಷ್ಟ ಸಂಕ್ಷಿಪ್ತ ಹೇಳ್ದೆ ನೋಡಕ್ ಹೊಂಟೇನ್ರಿ.
ನಾ ಹೇಳ ಬೇಡ ಈಗ ವಚನ ಅದು.
ಹೇಳ್ಬೋದು.
ಹೇಳ್ರಿ.
ಒಂದು ನಿಮಿಷ ತರ್ತೀನಿ, ನೀವು ಹಂಗೆ ಕಂಟಿನ್ಯೂ ಮಾಡ್ರಿ, ಮಧ್ಯದಲ್ಲಿ ಹೇಳ್ತೀನಿ.
ಆಯ್ತು. ಈಗ ನೋಡ್ರಿ, ಈಗ ಈ ಒಂದು ಪದ ಬಳಕೆ ವಿಚಾರವನ್ನ ಬದಗಿಸಿದರೆ ಹೆಚ್ಚಿನ ವಚನಗಳಲ್ಲಿ ವೀರಶೈವ ಧರ್ಮದ ಸಾಕಷ್ಟು ಉತ್ತಮ ವಿಷಯಗಳು ಬಂದಿದ್ದಾವೆ. ಅವುಗಳನ್ನ ಅಪ್ರಸ್ತುತ ಎಂದರೆ ವಚನ ಸಂಪುಟಗಳಲ್ಲಿ ಯಾಕೆ ಇಟ್ಟುಕೊಂಡ್ರು ಅಂತಕ್ಕಂಥ ಪ್ರಶ್ನೆ. ಹೋಗ್ಲಿ, ವೀರಶೈವ ಧರ್ಮ ಎಂಬುದು ಎಲ್ಲಿಯೂ ಬಂದಿಲ್ಲವೆಂದು ಇಟ್ಟುಕೊಳ್ಳೋಣ. ಲಿಂಗಾಯತ ಪದವಾಗಲಿ, ಲಿಂಗಾಯತ ಧರ್ಮವಾಗಲಿ ಎಂದಾಗಲಿ ಈ ವಚನ ಎಲ್ಲಾದ್ರೂ ಬಂದಿದೇನು? ವೀರಶೈವೂ ಇಲ್ಲ, ಲಿಂಗಾಯತವೂ ಇಲ್ಲ. ಹಾಗಾದ್ರೆ ಯಾವ ಧರ್ಮ ಸಿದ್ಧಾಂತಗಳನ್ನ ವಚನ ಬೀಳ್ತಾವೆ ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯವನ್ನ ನಾವು ಗಮನಿಸಬೇಕು. ಏನು ಅಂದ್ರೆ, ಶರಣರು ಯಾವತ್ತೂ ಒಂದು ಪ್ರತ್ಯೇಕ ಧರ್ಮವನ್ನು ಸ್ಥಾಪಿಸಬೇಕು ಅಂತ ಉದ್ದೇಶಿಸಿಕೊಂಡು ಚಳವಳಿ ಮಾಡಿದವರಲ್ಲ. ಏನು, ಶರಣರು ಯಾವತ್ತೂ ಒಂದು ಪ್ರತ್ಯೇಕ ಧರ್ಮವನ್ನು ಸ್ಥಾಪಿಸಬೇಕು ಅಂತ ಉದ್ದೇಶ ಇಟ್ಟುಕೊಂಡು ಅವರು ತಮ್ಮ ಚಳವಳಿಯನ್ನು ಮಾಡಿದವರಲ್ಲ ಆ ಕಾಲದಲ್ಲಿ. ಅದಾಗಲೇ ಅವರು ಅನುಸರಿಸುತ್ತಿದ್ದಂತ ಬಸವ ಪೂರ್ವದಲ್ಲಿ, ಅಂದ್ರೆ ಬಸವ ಪೂರ್ವ ಕಾಲದಿಂದಲೂ ವೀರಶೈವ ಧರ್ಮ ಮೊದಲೇ ಇತ್ತು. ವೀರಶೈವ ಧರ್ಮ ಮೊದಲೇ ಇತ್ತು. ಯಾರಪ್ಪ ಅಂತಂದ್ರೆ ಜೇಡರ ದಾಸಿಮಯ್ಯ, ಡೋಹರ ಕಕ್ಕಯ್ಯ, ಕೊಂಡಗುಳಿ ಕೇಶಿರಾಜ, ಕೆಂಬಾವಿ ಭೋಗಣ್ಣ, ಶಿವಲಂಕ ಮಂಚಣ್ಣ, ಶಂಕರ ದಾಸಿಮಯ್ಯ, ಮಾದಾರ ಚೆನ್ನಯ್ಯ ಮುಂತಾದ ಅನೇಕ ಶಿವಶರಣರ ಪಡೆಯೇ ಒಂದಿತ್ತವಲ್ಲ ಆ ಕಾಲಕ್ಕ, ಅದಕ್ಕಿಂತ ಪೂರ್ವದಲ್ಲಿ. ಈಗ ಕೊಂಡಗುಳಿ ಕೇಶಿರಾಜನಂತೂ ಆರನೇ ವಿಕ್ರಮಾದಿತ್ಯನ ಮಂತ್ರಿಯಾಗಿದ್ದ. ಆರನೇ ವಿಕ್ರಮಾದಿತ್ಯನ ಮಂತ್ರಿಯಾಗಿ ಅಸ್ಪೃಶ್ಯತೆಯ ಒಂದು ಅಸಮಾನತೆಗಳನ್ನು ಹೋಗಲಾಡಿಸಲು ಅಸ್ಪೃಶ್ಯರ ಮನೆಯಲ್ಲಿ ಊಟ ಮಾಡಿದ್ದನ್ನು ಸಹಿಸದೆ ಉಚ್ಚ ವರ್ಗದವರು ಏನ್ ಮಾಡಿದ್ರು, ಆ ರಾಜನಿಗೆ ದೂರು ಸಲ್ಲಿಸಿದಾಗ ಆ ಮಂತ್ರಿ ಪದವಿಯನ್ನೇ ತ್ಯಜಿಸಿದರು ಅವರು. ಹೀಗೆ ಮಂತ್ರಿ ಪದವಿಯನ್ನು ತ್ಯಜಿಸಿದ್ರು. ಇಂತಹ ಘಟನೆಗಳು ಬಸವಣ್ಣವರ ಕಣ್ಣು ಮುಂದೆ ಇವೆಲ್ಲ ಇದ್ದು. ಬಸವಣ್ಣವರು ತಮ್ಮ ಹಿರಿಯ ಸಮಕಾಲೀನ ಚಳವಳಿಯ ದೊಡ್ಡ ಪ್ರಮಾಣದಲ್ಲಿ ಮೇಲೆತ್ತಬೇಕು ಅಂತೇಳಿ ಸಂಘಟನೆ ಮೂಲಕ ಅತ್ಯಂತ ಪ್ರಾಮಾಣಿಕವಾಗಿ ಜೋರಾಗಿ ಪ್ರಯತ್ನಿಸಿದರು. ಆದ್ದರಿಂದ ಶರಣರ ಉದ್ದೇಶ ಭಕ್ತಿ ಚಳವಳಿ, ಸಾಮಾಜಿಕ ಸುಧಾರಣಾ ಚಳವಳಿ, ವ್ಯಕ್ತಿಯ ಆತ್ಮೋನ್ನತಿಗೆ ಅವಶ್ಯವಿದ್ದಂತ ನೈತಿಕ ಆಚರಣೆಗಳ ಪ್ರತಿಪಾದನೆ ಆಗಿತ್ತೇ ವಿನಃ ಧರ್ಮ ಸ್ಥಾಪನಾ ಕಾರ್ಯವಲ್ಲ ಅಂತಕ್ಕಂಥದ್ದು. ಹೊಸ ಧರ್ಮ ಸ್ಥಾಪನೆಯೇ ಅವರ ಉದ್ದೇಶವಾಗಿದ್ದಿದ್ರೆ ಖಂಡಿತ ಅವರು ಅದನ್ನ ಹೇಳದೇ ಬಿಡುತ್ತಿರಲಿಲ್ಲ. ಧರ್ಮ ವಿಚಾರವನ್ನು ಅವರು ಆಚಾರ್ಯಕ್ಕೆ ಬಿಟ್ಟುಕೊಟ್ಟಿದ್ರು. ಅವರು ಧರ್ಮ ವಿಚಾರ ಅನ್ನೋದಲ್ಲ, ಅವರ ಆಚಾರ ವಿಚಾರ ಸಂಸ್ಕಾರ ದೀಕ್ಷೆ ಕೊಡೋದಲ್ಲ, ಆಚಾರ್ಯ ಬಿಟ್ಟುಕೊಟ್ಟಿದ್ರು ಅವರು. ಯಾವ ಆಚಾರ್ಯಗೆ? ಶಿವಾಚಾರ್ಯರಿಗೆ. ಬಸವಣ್ಣವರು ಸ್ವತಃ ತಾವೇ ಲಿಂಗ ದೀಕ್ಷೆ, ಸಮಾಧಿ ಸಂಸ್ಕಾರ ಮುಂತಾದವುಗಳನ್ನು ಮಾಡುತ್ತಿರಲಿಲ್ಲ.
ನಾನು ಶರಣ, ಏನ್ ಹೇಳ್ತಾರೆ ಅವರು? ನಾನು ಶರಣ ಭಕ್ತ, ನಾನೇಕೆ ಅವನ್ನೆಲ್ಲ ಮಾಡ್ಲಿ, ಅದಕ್ಕಾಗಿ ಅಲ್ಲಿ ಶಿವಾಚಾರ್ಯರಿದ್ದಾರೆ, ಅವರು ಮಾಡುತ್ತಾರೆ ಅಂತೇಳಿ ವೀರಶೈವ ಧರ್ಮಕ್ಕೆ ಸೇರಿ ಯಾರು ಯಾರು ಬರ್ತಿರಲ್ಲ ಸೇರ್ಬೇಕಾಕ ಅವರೆಲ್ಲರನ್ನ ಅಲ್ಲಿ ಕಳಿಸಿದ್ರು ಅವರು. ಅವರು ಲಿಂಗ ದೀಕ್ಷೆಗಾಗಿ ಆ ಕಲ್ಯಾಣದಲ್ಲಿದ್ದಂತ ಯಾರು ಅವಾಗ ರುದ್ರಮುನಿ ಶಿವಾಚಾರ್ಯ ಅಂತಿದ್ರು. ಆ ರುದ್ರಮುನಿ ಶಿವಾಚಾರ್ಯ ಬಳಿಗೆ ಕಳಿಸಿಕೊಡ್ತಾ ಇದ್ರು. ಧರ್ಮಾಚರಣೆ ಸಂಸ್ಕಾರಗಳಿಗೆ ಶಿವಾಚಾರ್ಯರಿಗೆ ಕಳಿಸುತ್ತಿದ್ರು. ಈ ಪರಂಪರೆ ಇಂದಿಗೂ ನಡೆದುಕೊಂಡು ಬಂದಿದೆ. ನೋಡಿ ನಾವು ಎಷ್ಟೋ ವಿರಕ್ತ ಮಠಗಳಲ್ಲಿ ಸಾಕಷ್ಟು ಎಲ್ಲೆಲ್ಲೋ ಈಗ ಅಯ್ಯಾಚಾರ್ಯ ಇರ್ಬೋದು, ದೀಕ್ಷಾ ಸಂಸ್ಕಾರ ಇರ್ಬೋದು, ಶಿವದೀಕ್ಷೆ ಇರ್ಬೋದು, ಯಾರಿದ್ರು ಅಲ್ಲೊಬ್ರು ಶಿವಾಚಾರ್ಯ ದರ್ಶನ ಮಾಡ್ತಿರ್ತಾರೆ ಅವರು. ಇಲ್ಲಿ ನಮ್ಮಲ್ಲಿ ಸಾಕಷ್ಟು ಮಠಗಳಿದಾವ, ಯಾವ ವಿರಕ್ತ ಪರಂಪರೆ ಮಠಗಳು, ಬಸವಾದಿ ಪರಂಪರೆ ಮಠಗಳು. ಅಲ್ಲಿ ಅವರು ಪ್ರತಿ ವರ್ಷ ಯುಗಾದಿಗೆ ಒಂದು ಏನ್ ಮಾಡ್ತಾರಪ್ಪ ಅಂತಂದ್ರೆ ದೊಡ್ಡ ಕಾರ್ಯಕ್ರಮ, ಪುಣ್ಯಾರಾಧನೆ ಕಾರ್ಯಕ್ರಮ ಮಾಡ್ತಾರ. ಆಮೇಲೆ ಅಲ್ಲಿ ಅಯ್ಯಾಚಾರ ಮತ್ತು ಭಕ್ತರ ಲಿಂಗ ದೀಕ್ಷೆ ಇಟ್ಕೊಂಡಿರ್ತಾರ ಅವರು. ಅಲ್ಲೊಬ್ರು ಯಾರಾದ್ರೂ ಶಿವಾಚಾರ್ಯ ಇದ್ದೇ ಇರ್ತಾರ. ಪ್ರತಿಯೊಬ್ರು ಪ್ರತಿಯೊಂದಕ್ಕೂ ಒಬ್ರು ಶಿವಾಚಾರ್ಯ ಕರೆಸಿ ಅವರಿಂದಲೇ ದೀಕ್ಷೆ ಕೊಡ್ತಾರೆ. ಇದು ಇಂದಿಗೂ ಕೂಡ ನಡೆದುಕೊಂಡು ಬಂದಿದೆ. ಹಂಗ 12ನೇ ಶತಮಾನದ ಪೂರ್ವ ಕಾಲದಿಂದಲೂ ವೀರಶೈವ ಇತ್ತು. ಶಿವಾಚಾರ್ಯರು ಅದನ್ನ ನಡೆಸಿಕೊಂಡು ಹೋಗಲು ಮಠಗಳ ವ್ಯವಸ್ಥೆ ಕೂಡ ಇತ್ತು. ಆದರೆ ಅವುಗಳಿಗಿಂತ ಪ್ರಭಾವಶಾಲಿಯಾಗಿ ಕಾಳಾಮುಖ ಮುಂತಾದ ಶೈವ ಮಠಗಳು ಇದ್ದವು ಕೂಡ ಅಲ್ಲಿ. ವೈದಿಕ ಶೈವರ ಉಪಟಳದಿಂದಾಗಿ ಘರ್ಷಣೆಗಳು ನಿರಂತರವಾಗಿದ್ದವು. ಅಸ್ಪೃಶ್ಯತೆ, ಅಸಮಾನತೆ, ಶೋಷಣೆಗಳು ಎಲ್ಲ ನಡೀತಿದ್ದವು. ಇದೆಲ್ಲವನ್ನು ನೋಡಿ ಬಸವಣ್ಣವರು ಈ ಶುದ್ಧ ಶೈವ ಧರ್ಮವನ್ನು ಬಿಟ್ಟು ಹೊರಬಂದ ಮೇಲೆ ಕೂಡಲ ಸಂಗಮಕ್ಕೆ ಬಂದ್ರವರು. ಕೂಡಲ ಸಂಗಮಕ್ಕೆ ಬಂದು ಅಲ್ಲಿ ಧರ್ಮ ತತ್ವ ಸಿದ್ಧಾಂತಗಳನ್ನ ಅಲ್ಲಿದ್ದ ಆಚಾರ್ಯರೆಲ್ಲ ಕಲಿತರು. ಅದೇ ಕಾಲಕ್ಕೆ ಅಲ್ಲಿ ಕಲಿಯುತ್ತಿದ್ದಂತ ಅಪಾರ ಪ್ರಭಾವಶಾಲಿಯಾಗಿದ್ದಂತ ಚನ್ನ ಬಸವಣ್ಣರಲ್ಲಿ ಆ ಚನ್ನ ಬಸವಣ್ಣನ ವಿದ್ಯೆಯ ಪರಿಯನ್ನು ಕಂಡು ಬೆರಗಾದಂತ ಬಸವಣ್ಣವರು ಧರ್ಮ ಸಿದ್ಧಾಂತಗಳ, ಈ ಧರ್ಮ ತತ್ವ ಸಿದ್ಧಾಂತಗಳ ಬಗೆಗೆ ಸಲಹೆ ಕೇಳಿ ಚರ್ಚಿಸಿ ಅವ್ರ ಕೂಡ ಚರ್ಚೆ ಮಾಡಿಸಿ ಕೊನೆಗೆ ವೀರಶೈವಕ್ಕೆ ಸೇರಲು ನಿರ್ಧಾರ ಮಾಡಿದ್ರು ಅಂತಕ್ಕಂಥದ್ದು. ಯಾರ ಜೊತೆ ಚರ್ಚೆ ಮಾಡಿ? ಈ ಒಂದು ಚನ್ನ ಬಸವಣ್ಣರ ಜೊತೆ ಚರ್ಚೆ ಮಾಡಿ ಅವರ ಒಂದು ವಿದ್ಯೆಯನ್ನ ಪ್ರೇಮ ನೋಡಿ ಬೆರಗಾದ್ರು ಅವರು. ಬೆರಗಾಗಿ ಏನ್ ಮಾಡಿದ್ರು, ಅವ್ರ ಜೊತೆ ಚಿಂತನ ಮಂಥನ ಮಾಡಿ ನಾನು ವೀರಶೈವಕ್ಕೆ ಬರ್ತೇನೆ ಅಂತಕ್ಕಂಥ ನಿರ್ಧಾರ ಮಾಡಿ ಆ ವೀರಶೈವಕ್ಕೆ ಬಂದ್ರು ಅಂತಕ್ಕಂಥ ಈ ವಿಷಯವನ್ನ ಬಸವಣ್ಣವರೇ ತಮ್ಮ ಒಂದು ವಚನದಲ್ಲಿ ಹೀಗೆ ಸ್ಪಷ್ಟ ಮಾಡ್ತಾರೆ. ಏನಪ್ಪಾ ಅಂತಾರೆ ವಚನ ಅಂತಂದ್ರೆ, ವಚನ ನೋಡೋಣ. ಎನ್ನ ಬಂದ ಭವಂಗಳನ್ನು ಪರಿಹರಿಸಿ ಎನಗೆ ಭಕ್ತಿ ಗಣವೆತ್ತಿ ತೋರಿ, ಎನ್ನ ಹೊಂದಿದ ಶೈವ ಮಾರ್ಗಗಳನ್ನ ನದಿಗಳೆದು ನಿಜ ವೀರಶೈವಾಚಾರ ನರುಹಿ ತೋರಿ, ಎನ್ನ ಕರಸ್ಥಲದ ಸಂಗಮನಾಥನಲ್ಲಿ ಮಾಡುವ ಜಪ ಧ್ಯಾನ ಅರ್ಚನೆ ಉಪಚರ್ಯ ಅರ್ಪಿತ ಪ್ರಸಾದ ಭೋಗಗಳಲ್ಲಿ ಸಂಧಿಸಿದ ಶೈವ ಕರ್ಮವ ಕಳೆದು.
ಭವಮಾಲೆ ಹರಿದು ಭಕ್ತಿ ಮಾಲೆಯನ್ನಿತ್ತು ಭವಜ್ಞಾನವ ಕೆಡೆಮೆಟ್ಟಿ ಭಕ್ತಿ ಜ್ಞಾನವ ಗಟ್ಟಿಗೊಳಿಸಿ ಭವಮಾಟ ಕೂಟವ ಬಿಡಿಸಿ ಭಕ್ತಿ ಕೂಟವ ಬಿಡಿಸಿ ಭವಶೇಷವನ್ನು ತರಿಸಿ ಭಕ್ತಿ ಶೇಷವನ್ನಿತ್ತು ಎನಗೆ ಎನ್ನ ಬಳಿವಿಳಿದು ಬಂದ ಶರಣಗಳಿಗೆಲ್ಲ ಅಂದ್ರೆ ಶರಣಗಣಗಳಿಗೆಲ್ಲ ಶಿವ ಸದಾಚಾರ ಗಣವನರಿ ತೋರಿ ಮತ್ತ ಲೋಕದಲ್ಲಿ ಸತ್ಯ ಸದಾಚಾರವನ್ನು ಹರಿಸಿ ಶಿವಭಕ್ತನು ಧರಿಸಿ ಕೂಡಲ ಸಂಗಮ ದೇವರಲ್ಲಿ ಚನ್ನ ಬಸವಣ್ಣ ಎನ್ನ ನಾನು ಗುಡಿ ಮಾಡಿ ಉಳುಹಿದನಾಗಿ ಎನ್ನೆನಗೆ ಭವವಿಲ್ಲದೆ ಬಂಧನವಿಲ್ಲದೆ ಭಕ್ತಿ ಮಾಟ ಕೂಟದ ಕೊತ್ತಿನಲ್ಲಿದ್ದು ನಾನು ಚನ್ನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಅಂತೇಳಿ ಬದುಕುವೇನು ಅಂತೇಳಿ ವಚನ ಸಂಖ್ಯೆ ಯಾವತ್ತಪ್ಪ ಅಂದ್ರೆ 193ನೇ ಸಂಖ್ಯೆ ವಚನ ಸಂಪುಟದಲ್ಲಿ. ಗುರುಗಳು ತಾವು ವಚನ ಹೇಳ್ತೀರಾ ಸಂಬಂಧಪಟ್ಟಿದ್ದು?
ಅದೇ ಅದೇ 1093, 1093.
93
1093ನೇ ವಚನ, 296ನೇ ಪುಟ.
ಪುಟ. ಹಾ,
ಅದೇ ಅದೇ ವಚನ ಹೇಳ್ಬೇಕಂದ್ರೆ ನೀವು ಹೇಳಿದ್ರಿ.
ಹೌದು. ಈಗ ಮುಂದೆ ಮುಂದೆ ನಾನು ಆ ಕಾಲಕ್ಕೆ ನಾವು ಉದ ಕಾಲಕ್ಕೆ ಇರಂಗಿಲ್ಲ, ಅದು ಮುಂದೆ ಪುಟ ತಿರದೇ ಇಲ್ಲಿತ್ತು ವಚನ.
ಎನ್ನ ಬಂದ ಭವಗಳನ್ನ ಪರಿಹರಿಸಿ ಎನಗೆ ಭಕ್ತಿ ಘನವನೆತ್ತಿ ತೋರಿ ಎನ್ನ ಹೊಂದಿದ ಶೈವ ಮಾರ್ಗಗಳನ್ನು ತಿಗಳೆದು. ನನಗ ಶೈವ ಧರ್ಮದಾಗಿದ್ದೆ, ಮತ್ತು ಅದನ್ನು ದಾಟಿ ನಿಜ ವೀರಶೈವ ಆಚಾರವನ್ನರುಹಿ ತೋರಿ ಎನ್ನೆ ಕರಸ್ಥಲದ ಸಂಗಮನಾಥನಲ್ಲಿ ಮಾಡುವ ಜಪ ಧ್ಯಾನ ಅರ್ಚನೆ ಉಪಚರ್ಯ ಅರ್ಪಿತ ಪ್ರಸಾದ ಭೋಗಗಳಲ್ಲಿ ಸಂಧಿಸಿದ ಶೈವ ಕರ್ಮವ ಕಳೆದು. ಅಲ್ಲಿ ಶೈವ ಕರ್ಮದಾಗ ಏನೇನದ? ಹೋಮ, ಯಜ್ಞ ಮತ್ತೆ ಭೇದ ಭಾವ ಅವೆಲ್ಲ ಕಳೆದು ಭವಮಾಲೆ ಹರಿದು ಭಕ್ತಿ ಮಾಲೆಯನ್ನಿತ್ತು ಭವಜ್ಞಾನವ ಕೆಡೆಮೆಟ್ಟಿ ಭಕ್ತಿ ಜ್ಞಾನವ ಗಟ್ಟಿಗೊಳಿಸಿ ಭವಮಾಟಕೂಟವ ಬಿಡಿಸಿ ಭಕ್ತಿ ಮಾಟಕೂಟವ ಹಿಡಿಸಿ ಭವಶೇಷವನ್ನುತ್ತರಿಸಿ ಭಕ್ತಿ ಶೇಷವನ್ನಿತ್ತು ಎನಗೆ ಎನ್ನ ಬಳಿವಿಡಿದು ಬಂದ ಶರಣರಿಗೆಲ್ಲ ಶರಣಗಣಗಳಿಗೆಲ್ಲರಿಗೆ ಶಿವ ಸದಾಚಾರದ ಘನವನರುಹಿ ತೋರಿ ಮರ್ತ್ಯಲೋಕದಲ್ಲಿ ಸತ್ಯ ಸದಾಚಾರವನ್ನು ಹರಿಸಿ ಶಿವಭಕ್ತಿಯನ್ನು ಉದ್ಧರಿಸಿ ಕೂಡಲ ಸಂಗಮ ದೇವರಲ್ಲಿ ಚನ್ನ ಬಸವಣ್ಣ ಎನ್ನನಾಗು ಮಾಡಿ ಉಳಿಯಿದನಾಗಿ ಇನ್ನೆನಗೆ ಭವವಿಲ್ಲ ಬಂಧನವಿಲ್ಲ ಭಕ್ತಿ ಮಾಟಕೂಟದ ಗೊತ್ತಿನಲ್ಲಿದ್ದು ನಾನು ಚನ್ನಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎಂದು ಬದುಕಿದೆನು. ಶೈವ ಧರ್ಮದಿಂದ ನಾ ವೀರಶೈವ ಧರ್ಮಕ್ಕೆ ಬಂದೆ ಅಂತ.
ಗುರುಗಳೇ, ಚನ್ನಬಸವಣ್ಣ ಎನ್ನ ನಾಗೂಡಿ ನಾಗು ಮಾಡಿ, ಎನ್ನ ನಾಗು ಮಾಡಿ ಅಂತ.
ಚನ್ನಬಸವಣ್ಣ ಎನ್ನ ನಾಗು ಮಾಡಿ ಅಂತಂದ್ರ ನಂದು ಶೈವ ಧರ್ಮವನ್ನ ಬಿಡಿಸಿ ವೀರಶೈವನನ್ನಾಗಿ ಮಾಡಿದ್ದು, ವೀರಶೈವನನ್ನಾಗಿ ಮಾಡುವುದು ಆಗು ಮಾಡಿ ಅಂದಂಗ. ಕೂಡಲ ಸಂಗಮ ದೇವರಲ್ಲಿ ಚನ್ನಬಸವಣ್ಣ ಎನ್ನನ್ನು ಆಗು ಮಾಡಿ ಅಂತಂದ್ರೆ ವೀರಶೈವನನ್ನಾಗಿ ಮಾಡಿ ಅಂತ ಅದರ ಅರ್ಥ. ಅವ್ರೇನ್ ಬಸವಣ್ಣವ್ರ ಶಬ್ದ ಬಳಸ್ಯಾರ ಅಂದ್ರೆ ಲಿಂಗಾಯತ ಅನ್ನೋ ಶಬ್ದ ಬಳಸಿಲ್ಲ ಅವ್ರು, ಲಿಂಗವಂತ ಅನ್ನೋ ಶಬ್ದ ಬಳಸ್ಯಾರ ಅವ್ರು. ಲಿಂಗಾಯತ ಅನ್ನೋ ಶಬ್ದ ಇಲ್ಲ ಅಲ್ಲಿ. ಅದು ಇನ್ನೂ ಒಂದು ವಚನ, 966ನೇ ವಚನ ಅದು ನೋಡ್ರಿ. ಅಂಗ ಲಿಂಗ ಸಂಗ ಸುಖ ಸಾರಾಯದ ಅನುಭವ ಅಂದ್ರೇನು? ಲಿಂಗಾಂಗ ಸಾಮರಸ್ಯದ ಅನುಭವ ಲಿಂಗವಂತಂಗಲ್ಲದೆ ಸಾಧ್ಯವಾಗದು ನೋಡ. ಲಿಂಗವಂತ ಅಂದ್ರೆ ಲಿಂಗ ಅಂದ್ರೆ ಅರಿವು, ಅರಿವುಳ್ಳವನಿಗೆ ಮಾತ್ರ ಇದು ಸಾಧ್ಯ ಆದ ಅಂತ. ಏಕಲಿಂಗ ಪರಿಗ್ರಾಹಕನಾದ ಬಳಿಕ ಒಂದು ಇಷ್ಟಲಿಂಗ ಅಥವಾ ಚೇತನ ಯಾವುದನ್ನೇ ಒಂದು ನೀವು ಗಟ್ಟಿಯಾಗಿ ಹಿಡ್ಕೊಂಡರೆ ಆ ಲಿಂಗನಿಷ್ಠ ಗಟ್ಟಿಗೊಂಡು ಸ್ವಯಲಿಂಗಾರ್ಚನೋಪಚಾರ ಅರ್ಪಿತ ಪ್ರಸಾದ ಭೋಗಿಯಾಗಿ ವೀರಶೈವ ಸಂಪನ್ನನೆನಿಸಿ ಲಿಂಗವಂತನಾದ ಬಳಿಕ ತನ್ನ ಅಂಗಲಿಂಗ ಸಂಬಂಧ ಕನ್ಯವಾದ ಜಡಭೌತಿಕ ಪ್ರತಿಷ್ಠೆಗಳು ಏನದವ? ತನ್ನ ಅಂಗ ತನ್ನ ಲಿಂಗ, ತನ್ನ ಅಂಗ ಅಂದ್ರೆ ಶರೀರ, ಮತ್ತೆ ತನ್ನ ಲಿಂಗ ಅಂತಂದ್ರೆ ಆ ಶರೀರದೊಳಗಿರುವಂತ ಅರಿವು. ತನ್ನ ಅಂಗ ಲಿಂಗದ ಸಂಬಂಧ ಕನ್ಯವಾದ ಅದರಿಂದ ಬಿಟ್ಟು ಹೊರಗಿಂದ ಜಡಭೌತಿಕ ಪ್ರತಿಷ್ಠೆಯುಳ್ಳ ಭವಿಶೈವ ದೈವ ಕ್ಷೇತ್ರಗಳ ಆದಿಯಾಗಿ ಹಲವು ಲಿಂಗಾರ್ಚನೆಯ ಮನದಲ್ಲಿ ನೆನೆಯಲಿಲ್ಲ, ಮಾಡಲೆಂತೂ ಬಾರಲಿಲ್ಲ. ಏನಾಗ್ತದ, ಎಲ್ಲ ಕಡೆ ನೀವು ಅಲ್ಲಿ ದೇವರನ ಇಲ್ಲಿ ದೇವರನ ಅಂತ ತಿರುಕೋತ ಹೋದ್ರೆ ಅಂದ್ರೆ ನಿಮ್ಮೊಳಗಿನ ಅರಿವಿನ ನಿಮಗೆ ಗೊತ್ತಾಗಂಗಿಲ್ಲ ಅಂಥೇಳಿ ಈ ರೀತಿ ಅದು ಏನ್ ಮಾಡ್ಯಾರ, ಒಂದು ಲಿಂಗನಿಷ್ಠೆಯ ವಚನವನ್ನು ಕೂಡ ಇಲ್ಲಿ ಹೇಳ್ಯಾರ. ಇಲ್ಲಿನೂ ವೀರಶೈವ ಅನ್ನೋ ಶಬ್ದ ಬಳಸ್ತಾರೆ, ಲಿಂಗವಂತ ಅನ್ನೋ ಶಬ್ದ ಬಳಸ್ತಾರೆ. ಲಿಂಗ ಆಯತ ಅಂದ್ರೆ ಅದೇನದ, ಲಿಂಗ ಆಯತ, ಲಿಂಗ ಸ್ವಾಯತ, ಲಿಂಗ ಸನ್ನಿಹಿತ ಅಂದ್ರೆ ಅದು ಸಾಧನಾ ವಿಧಾನ. ಶಮ ದಮ ಶ್ರದ್ಧಾ ಸಮಾಧಾನ ಉಪರತಿ ತಿತಿಕ್ಷ ಶ್ರವಣ ಮನನ ನಿಧಿಧ್ಯಾಸನ ಹೆಂಗೆ ನೀವು ಸಾಧನಾ ವಿಧಾನಗಳು ಹೇಳ್ತಿರಲ್ಲ ಹಂಗದು ಸಾಧನಾ ವಿಧಾನದ್ದು ಒಂದು ಸ್ಟೆಪ್ ಅದು ಲಿಂಗ ಆಯತ ಅನ್ನೋದು. ಅದು ಧರ್ಮ ಅಲ್ಲದು.
ಲಿಂಗವಂತ ಧರ್ಮ ಅರಿವಿನಲ್ಲಿ ಇರಬೇಕು. ಲಿಂಗವಂತ ಅಂದ್ರೆ ಅರಿವಿನಲ್ಲಿ ಇರೋವನಿಗೆ ಲಿಂಗವಂತ ಅಂತಾರ. ಹಣ ಉಳ್ಳವನಿಗೆ ಹಣವಂತ ಅಂದಂಗ ಲಿಂಗ ಇದ್ದವನಿಗೆ ಲಿಂಗವಂತ. ಲಿಂಗ ಅಂದ್ರೆ ಅರಿವಿನಲ್ಲಿರೋವನು, ಅವನಿಗೆ ಲಿಂಗ. ಅದು ಲಿಂಗವಂತ ಧರ್ಮ. ಲಿಂಗ ಆಯತ ಧರ್ಮ ಅಂತ ಆ ಶಬ್ದ ಸರಿ ಹೋಗಲ್ಲ ಅದಕ್ಕೆ. ಲಿಂಗ ಆಯತ ಅಂದ್ರೆ ಅದು ಸಾಧನಾ ವಿಧಾನ, ಒಂದು ಸ್ಟೆಪ್ ಅಷ್ಟೇ. ಅದು ಏನೋ ಒಂದು ಮೊದಲಿಂದ ಅನ್ಕೋತ್ ಬಂದಾರ ಲಿಂಗಾಯತರ ಲಿಂಗಾಯತರ ಅಂತ, ಅದನ್ನೇ ಗಟ್ಟಿಯಾಗಿ ಹಿಡಿದು ಸರಿಯಾಗಿ ತಿಳಿದುಕೊಂಡು ತಿದ್ದುಪಡಿ ಮಾಡಿಕೊಂಡು ಮುಂದುವರಿಬೇಕು. ಏನೋ ನಡ್ಸ್ಯಾರ ನಡೆಸಿ ಇರ್ಲಿ, ಆಯ್ತು. ಮುಂದೆ ಏನು ಹೇಳ್ತಾರೆ ಹೇಳಿ.
ಮೊದಲು ಕೈಲಾರ ಜನ ಜಾಸ್ತಿ ಇದ್ರಲ್ರಿ,
ಏನ್ರಿ?
ಕೈಲಾರ ಜನ ಜಾಸ್ತಿ ಇದ್ರು, ಗ್ರಂಥಿ ಭಾಷೆ ಅವ್ರಿಗಿನ್ನ ಗೊತ್ತಿರ್ಲಿಲ್ಲ, ಅದಕ್ಕ ಲಿಂಗಾಯತ ಲಿಂಗಾಯತ ಬಂದ್ರೆ ಅವಾಗ.
ಅನ್ಕೋತ ಬಂದಾರ ಅಷ್ಟೇ ಹೊರತು ಲಿಂಗಾಯತ ಅನ್ನೋದು ಧರ್ಮ ಆಗಲ್ಲ. ಲಿಂಗವಂತ ಧರ್ಮ, ಲಿಂಗ ಆಯತ ಸಾಧನ ಅದು. ಲಿಂಗ ಇರ್ಲಾರ್ದವ ಲಿಂಗ ತಗೊಂಡನಂದ್ರೆ ಅದು ಲಿಂಗ ಆಯತ ಆದ ಅಷ್ಟೇ, ಅದರ ಅರ್ಥ ಮತ್ತಿನ್ನೇನು ಇಲ್ಲ. ಸಾಲಗಾರ ಇದ್ದಂಗ ಸಾಲ ರೊಕ್ಕ ಇರ್ಲಾರ್ದ ಸಾಲ ತಗೊಂಡಂದ್ರ ಸಾಲಗಾರ ಅಂದಂಗ, ಇದು ಲಿಂಗ ಇರ್ಲಾರ್ದ ಲಿಂಗ ತಗೊಂಡಂದ್ರೆ ಲಿಂಗ ಆಯತ ಆದ, ಇಷ್ಟೇ ಇರೋದು.
ಪುಟ ಸಂಖ್ಯೆ ಎಷ್ಟು ಅದು? ವಚನ ಸಂಖ್ಯೆ 1093 ಇದ್ದದ್ದು.
1093 ಇದ್ದದ್ದು 296ನೇ ಪುಟ. ಎನ್ನ ಬಂದ ಭವಂಗಳನ್ನು ಪರಿಹರಿಸಿ. ಅಕಾರಾದಿ ಲಾಸ್ಟಿಗೆ ನೋಡ್ರಿ, ನಿಮ್ಮದು ಸಂಪುಟ ಬೇರೆ ವರ್ಷ ಪ್ರಿಂಟ್ ಆಗಿತ್ತಂದ್ರೆ ಪೇಜ್ ನಂಬರ್ ಚೇಂಜ್ ಆಗ್ತದೆ. ಲಾಸ್ಟಿಗೆ ಇರ್ತದಲ್ಲ ಸಂಪುಟ ಈ ಕೆಳಗ, ಅಲ್ಲಿ ನೋಡ್ರಿ ಎನ್ನ ಬಂದ ಭವಂಗಳನ್ನು ಅಂತೇಳಿ.
ಹಾ,
ಅಂದ್ರೆ ಅದೇನದ, ಹೆಚ್ಚಿನ ವಚನಗಳು ಅಂತದವಲ್ಲ, ಅವದ್ರದ್ದಿಲ್ಲ ಅಕಾರಾದಿ. ತಲಕಟ್ಟಿನ ವಚನಗಳಿಗೆ ಅಷ್ಟೇ 600-700 ವಚನ ಅವಲ್ಲ, ಅವಕ್ಕಷ್ಟೇ ಅಕಾರಾದಿಗಳದಾವ. ಈ ಹೆಚ್ಚಿನ ವಚನದಾಗ ಬರ್ತದೆ ಇದು. ಇದು ಸಿಗಂಗಿಲ್ಲ ನಿಮಗೆ ಲಾಸ್ಟ್ ಪೇಜ್ನಾಗ, ಇದು ನೀವು ಹುಡ್ಕಬೇಕು ಎಷ್ಟೊತ್ತಾದ್ರೂ. 1093 ಅಂದ್ರೆ ಒಂದು 5-10 ನಂಬರ್ಗಳು ಹಿಂದೆ ಮುಂದೆ ಹುಡುಕಿದ್ರೆ ಸಿಗ್ತದೆ. ಎನ್ನ ಬಂದ ಭವಂಗಳನ್ನು ಪರಿಹರಿಸಿ ಅಂತೇಳಿ ಅದ ನೋಡ್ರಿ, ಅದ್ರ ಹಿಂದೆ ಮುಂದೆ ಇರ್ತದೆ. ಅಷ್ಟ್ರಾಗ ಒಂದು 4-5 ವಚನ ಹಿಂದೆ ಮುಂದೆ ಇರ್ತದ.
ಮೊನ್ನೆನೂ ಒಂದು ಹೇಳಿಲ್ಲ, 833 ವಚನದ
ಆಯ್ತು, ಫೋಟೋ ತೆಗೆದು ಹಾಕ್ತೀನಿ ತೋರಿ, ಎರಡು ವಚನಗಳು ಫೋಟೋ ತೆಗೆದು ಹಾಕ್ತೀನಿ.
ನೋಡಿನ್ರಪ್ಪ ನಾ ಅದನ್ನ ಇದ್ರ ಸಂಪುಟದೊಳಗ್ರಿ, ಅಲ್ಲಿ ನಮ್ಮ ಅಜ್ಜಾರ್ ಕಡೆ ಅದನ್ನ ಹಾಕಿದ್ದೀನಿ ನೋಡ್ರಪ್ಪ. ಹಂಗಾರೆ ನಿಮ್ ಕಡೆಯಿಂದ ಅದನ್ನ ಬಿಡಿಸಿದ್ದು ಕೇಳ್ಬೇಕಂತ.
ಇನ್ನೊಂದು ನೋಡಿ, ಶೈವ ವೀರಶೈವ,
ಹ್ಮ್.
ಶೈವ ಸಂಪ್ರದಾಯ ವೀರ ಎರಡು ಒಂದೇ ಅಲ್ರಿ?
ಶೈವ ಸಂಪ್ರದಾಯ ಅಂತಂದ್ರ ನಾರಾಯಣನೇ ಮುಖ್ಯ ಅಲ್ಲಿ.
ನಾರಾಯಣ ಮುಖ್ಯ ಆಗ್ತಾನೆ ಶೈವ ಸಂಪ್ರದಾಯ.
ಶೈವ ಸಂಪ್ರದಾಯದಾಗ ನಾರಾಯಣ ಮುಖ್ಯ ಆಗಿ ನಾರಾಯಣನ ಹೊಂಕಳದೊಳಗ ಒಂದು ಕಮಲ ಹುಟ್ಟುತ್ತದ. ಆ ಕಮಲದೊಳಗ ಬ್ರಹ್ಮ ಬರ್ತಾನ. ಆ ಕಮಲದೊಳಗ ಬ್ರಹ್ಮ ಬಂದ್ಮೇಲೆ ಅವನು ಬ್ರಹ್ಮ ಬಂದು ಹುಂಕರಿಸ್ತಾನಂತ. ಅವನ ಹುಂಕಾರದೊಳಗ ಶಿವ ಬಂದಂತ. ಅದು ಏನದಂತಂದ್ರ ನಾರಾಯಣ ಇದ್ರೊಳಗ ರುದ್ರ ದೇವರಂತಿರಲ್ಲ, ಆ ಲೆಕ್ಕದಾಗ ಅವನು ಶಿವನ್ ಲೆಕ್ಕ ಹಂಗದ.
ನಾವು ಶೈವ ಸಂಪ್ರದಾಯ ಅಂದ್ರೆ ಶಿವನ ಸಂಪ್ರದಾಯ ಅಂತ ಹೇಳಿ ತಿಳ್ಕೊಂಡಿದ್ದೇವೆ.
ಅಲ್ಲಿ ಅವ ಶಿವ ಅಂತಂದ್ರ ಆ ಶಿವ ಎಲ್ಲಿ ಹುಟ್ಟ್ಯಾನ ಅಂತಂದ್ರ ಶೈವದೊಳಗ ನಾರಾಯಣ ಬ್ರಾಹ್ಮಣರ ಶಿವ ಅದು ರುದ್ರದೇವರು. ಜ್ಞಾನದ್ದಲ್ಲದು, ಭಕ್ತಿದದು. ಇವನೇನ್ ಪಾರ್ವತಿ ಗಂಡ ಗಣಪತಿ ಇವರೆಲ್ಲ ಏನದರ, ಇವರೆಲ್ಲರೂ ಆ ಕಡೆ ಬ್ರಾಹ್ಮಣರ ದೇವರೇ ಇವರೆಲ್ಲ. ಅವೆಲ್ಲ ಎಲ್ಲಿ ಲಿಂಗ ಎಲ್ಲಿ ಅವ್ ನೋಡಿರ? ಗಣಪತಿಗೆ ಎಲ್ಲಿ ಕೊಳ್ಳಾಗ ಲಿಂಗ ಹಾಕಿರಿ? ಶಿವನಿಗೆ ಎಲ್ಲಿ ಕೊಳ್ಳಾಗ ಲಿಂಗ ಅದ? ಪಾರ್ವತಿಗೆ ಎಲ್ಲಿ ಲಿಂಗ ಅದ? ಅವರೆಲ್ಲಿ ಇಷ್ಟ ಲಿಂಗಧಾರಿಗಳು ಎಲ್ಲಿದಾರ ಅವ್ರು? ಯೋಗಿ
ಅವ್ರಿಗೆಲ್ಲ ಆಚಾರ್ಯ ಶನಿವಾರ ಆಗ್ತಾರೆ.
ಮತ್ತ ಗಣಪತಿಗೆ ಎಲ್ಲ ಜನಿವಾರ ಹಾಕ್ತಾರ ಅವ್ರು. 33 ಕೋಟಿ ದೇವತೆಗಳಿಗೆ ಲೀಡರ್ ಗಣಪತಿ, ಪೊಲಿಟಿಷಿಯನ್.
ಈಗ ಒಂದು ವಚನ ಬರುತ್ತೆ ನೋಡ್ಬೋದು,
ಹ್ಮ್
502ನೇ ವಚನ.
ಹ್ಮ್
ಹೊನ್ನ ಹಾವುಗೆಯ ಮೆಟ್ಟಿದವನ ಮಿಡಿಮುಟ್ಟಿದೆ ಕೆಂಜಡೆಯವನ,
ಹ್ಮ್
ಮೈಯಲ್ಲಿ ವಿಭೂತಿಯ ಪೂಶಿದವನ, ಕರದಲ್ಲಿ ಕಪಾಲವ ಹಿಡಿದವನ, ಅರ್ಧ ನಾರಿಯಾದವನ, ಬಾನನ ಬಾಗಿಲ ಕಾಯ್ದವನ, ನಂಬಿಗೆ ಕುಂಟನಿಯಾದವನ,
ಹ್ಮ್ ಹ್ಮ್ ಹ್ಮ್
ಕೋಳಂಗೆ ಹೊನ್ನ ಮಳೆಯ ಕರೆದವನ, ಎನ್ನ ಮನಕ್ಕೆ ಬಂದವನ, ಸದ್ಭಕ್ತರ ಹೃದಯದಲ್ಲಿಪ್ಪವನ, ಮಾಡಿದ ಪೂಜೆಯಲೊಪ್ಪವನ ಒಪ್ಪವನ, ಕೂಡಲ ಸಂಗಯ್ಯನೆಂಬವನ ಅಂತೇಳಿ
ಹ್ಮ್ ಹ್ಮ್
ವಚನ, ಬಸವಣ್ಣರ ವಚನ. ಅಂದ್ರೆ ಇಲ್ಲಿ ಪ್ರಶ್ನೆ ಬರ್ತಂದ್ರೆ, ವೀರಶೈವರು ಕೈಲಾಸದ ಈ ಶಿವಪಾರ್ವತಿಗಳನ್ನ ನಂಬುತ್ತಾರೆ, ಈಗ ಹಿಂಗಂದ್ರೆ ಏನು ಅಂತಕ್ಕಂಥ ಪ್ರಶ್ನೆಗೆ ಇಲ್ಲಿ ಉತ್ತರ ಕೊಡ್ಬೇಕು ಹೋದರು.
ಹ್ಮ್ ಹ್ಮ್
ಎಲ್ಲರೂ ಸಾಕಾರ ಮತ್ತು ನಿರಾಕಾರ ಶಿವನೇ ಪೂಜಕರು ಅಂತ ಹೇಳಿ ಓಂ ನಮಃ ಶಿವಾಯ ಎಂಬುದೇ ಮಂತ್ರ.
ಹ್ಮ್
ಸಾಕಾರ ಶಿವನ ವರ್ಣನೆ ಅನೇಕ ವಚನಗಳಲ್ಲಿ ಸುಂದರವಾಗಿ ಬಂದಿದೆ.
ಹ್ಮ್
ಮಾದರಿಗಾಗಿ ಬಸವಣ್ಣನ ವಚನ ಇಲ್ಲಿ ಹೇಳಿದರು. ಇಂಥ ಎಷ್ಟೋ ವಚನಗಳನ್ನು ಉದಾಹರಿಸಬಹುದು. ಕೈಲಾಸದ ಶಿವನ ಪರಿವಾರದವರನ್ನ ಪೂಜಿಸುವವರನ್ನು ಶರಣರು ಖಂಡಿಸಿಲ್ಲ.
ಹ್ಮ್
ಪೌರಾಣಿಕ ದೇವರುಗಳನ್ನು ಸಾಕಷ್ಟು ಉಲ್ಲೇಖಿಸಿದ್ದಾರೆ. ಸಾಕಾರ ಶಿವನಿಗಿಂತ ನಿರಾಕಾರ ಶಿವನ ಪೂಜೆ ಶ್ರೇಷ್ಠ ಅಂತ ಹೇಳಿ ಹೇಳುವ ಸಂದರ್ಭದಲ್ಲಿ ಕೈಲಾಸದ ಬಗೆಗೆ ಬೇರೆ ಬೇರೆ ಒಂದು ವಿಚಾರಗಳನ್ನು ಶರಣರು ಹೇಳಿದ್ದಾರೆ. ಅವು ಸಾಂದರ್ಭಿಕ.
ಹ್ಮ್. ಅವು ಸಪ್ತ ಶೈವಗಳ ಬರ್ತಾವ್ರಿ. ಆ ಸಪ್ತ ಶೈವಗಳು ಒಬ್ಬೊಬ್ರು ಒಂದೊಂದು ಶಿವನ ಕಾನ್ಸೆಪ್ಟ್ಗಳು ಒಬ್ಬೊಬ್ರದ್ದು ಒಂದೊಂದು ಬೇರೆ ಬೇರೆ ಅದಾವ ಸಪ್ತ ಶೈವಗಳು. ಅವು ಯಾವಕ್ಕ ಸಂಬಂಧ ಇಲ್ಲ. ವೀರಶೈವ ಅನ್ನೋದೇನದ ಸ್ವತಂತ್ರ ಅದ. ಇದು ಸತ್ ಚಿತ್ ಆನಂದ ನಿತ್ಯ ಪರಿಪೂರ್ಣ ಚೈತನ್ಯ ಏನದಲ್ಲ ಅದನ್ನೇ ಇವರು ಶಿವ ಅಂತಾರೆ ವೀರಶೈವರು.
ಅವ್ರು ಇದು ವೈಷ್ಣವ ಅನ್ನೋದ್ರ ಗುರುಗಳೇ ಅವರು
ಹಾ, ವೈಷ್ಣವರ ಶಿವ ಅದು.
ವೈಷ್ಣವರು ಬ್ರಾಹ್ಮಣ ವೈಷ್ಣವ ಸಂಪ್ರದಾಯದವರು.
ಹೌದ್ರಿ ಹೌದು.
ನಾವು ಲಿಂಗವಂತರು ಏನಂದ್ರೆ ಇದು ವೀರಶೈವ ಶೈವ ಸಂಪ್ರದಾಯದವರು
ಹ್ಮ್ ಹ್ಮ್.
ನಾವು ಶೈವ ಸಂಪ್ರದಾಯ.
ಲಿಂಗವಂತರು ಶೈವ ಸಂಪ್ರದಾಯ ಅಂದ್ರೆ ಸತ್ ಚಿತ್ ಆನಂದ ನಿತ್ಯ ಪರಿಪೂರ್ಣ ಆ ಚೈತನ್ಯದವ್ರು ನಾವು. ಈ ಶಿವ ಅಲ್ಲ, ಇದೆಲ್ಲ ದಾರಿ ತಪ್ಪಿದ ಶಿವ ಇದು. ಪಾರ್ವತಿ ಗಂಡಂದ ಶಿವ ಅಂತಾರಲ್ಲ, ಅದು ನಮಗ ಈ ವೀರಶೈವರ ದೇವರಲ್ಲದು. ಮೊದಲೇ ಹೇಳ್ತಾರೆ ನೋಡ್ರಿ, ತ್ರೈಲೋಕ್ಯ ಸಂಪದ ಲಕ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾರಿಗೆ ಶಿವ ಅಂತೀವಿ ಅಂದ್ರೆ ಸತ್ ಚಿತ್ತಾನಂದ ನಿತ್ಯ ಪರಿಪೂರ್ಣವಾದಂಥ ಚೈತನ್ಯ, ಅದೇ ದೊಡ್ಡದು, ಅದೇ ಬ್ರಹ್ಮ, ಅದನ್ನೇ ನಾವು ಶಿವ ಅಂತೀವಿ ಅಂತ ಫಸ್ಟ್ ಶ್ಲೋಕದಾಗ ಶಿವಸ್ತುತಿ ಒಳಗೆ ಫಸ್ಟ್ ಅದೇ ಹೇಳ್ತಾರೆ.
ಮತ್ತೆ ಪಾರ್ವತಿ ಗಂಡ ಶಿವ ಇದನ್ನ ನಾವು ಹೆಂಗ ತಿಳ್ಕೋಬೇಕು?
ಹ್ಯಾಂಗ ತಿಳ್ಕೊಬೇಕಂದ್ರ, ನಾವು ಮೊದಲ ದ್ರಾವಿಡರು ಈ ದೇಶದೊಳಗ, ಆ ದ್ರಾವಿಡರ ಇದ್ರೊಳಗ ಏನಾಗ್ತದ, ಆ ಶಿವ ಒಬ್ಬನೇ ಇರ್ತಾನ, ಸಿಂಗಲ್ ಶಿವ. ಅಲ್ಲಿ ಕ್ಯಾಸ್ಟ್ ಇಲ್ಲ, ಏನೇನು ಇಲ್ಲ, ಒಬ್ಬನೇ ಲೀಡರ್. ಮುಂದಿನ ಕಾಲಾಂತರದಲ್ಲಿ ಅವನು ಯಾರು ಬರ್ತಾರ, ಈ ಆರ್ಯನ್ನರು ಬರ್ತಾರ. ಬಂದು ಆ ಜನರನ್ನ ನಾಲ್ಕು ಭಾಗ ಮಾಡ್ತಾರೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳಿ.
ಆರ್ಯರ ಬಾಂತ.
ಆರ್ಯನರು ಬಂದ ಮೇಲೆ ಡಿವೈಡ್ ಆಗ್ತಾರೆ ಎಲ್ಲ ಇವರು, ನಾಲ್ಕು ಮಂದಿ ಬೇರೆ ಬೇರೆ ಅವ್ರು ಆಗ್ತಾರೆ ಇವರು. ಅದಕ್ಕ ಇಲ್ಲಿ ಲೌಕಿಕ ಬದುಕು ಮಾಡ್ಬೇಕಾದ್ರ ಆ ಶಿವನ ಅಂಡರ್ನಾಗೆ ಎಲ್ಲರೂ ಮಾಡ್ಯಾರ ಮೊದಲು. ಆದ್ರ ಆ ಚೈತನ್ಯ ಏನದಲ್ಲ, ಆ ಚೈತನ್ಯನೇ ಇವ್ರದ್ದು ಮೂಲ. ಈಗ ನೋಡ್ರಿ, ನಾರದ ಹೋಗಿ ನಾರಾಯಣ ಕೇಳ್ತಾನೆ. ಯಾರಿಗೆ ಕೇಳ್ತಾನ? ಬ್ರಹ್ಮ ಕೇಳ್ತಾನ. ನಾರದ ಬ್ರಹ್ಮನ್ ಮಗನೇ ಅವ. ನಾರದ ಹೋಗಿ ಬ್ರಹ್ಮ ಕೇಳ್ತಾನ. ಏನಂತ ಕೇಳ್ತಾನ? ನೀನು ಇಡೀ ಜಗತ್ತಿನ ಸೃಷ್ಟಿಕರ್ತ, ನೀ ದೊಡ್ಡವ ಅಂತೇಳಿ ನಾವು ನಿನಗೆ ತಿಳ್ಕೊಂಡಿವಿ. ಆದ್ರ ನೀನು ನೋಡಿದ್ರ ಇನ್ನೊಬ್ಬನ್ನ ಯಾವನೋ ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಿರ್ತೀವಿ, ನಿನಕ ದೊಡ್ಡ ಒಬ್ಬ ಯಾವನೋ ಅದನ ಅಂತ ಅನ್ಸ್ಲಕತ್ತದ ನಮಗ. ನಾವು ಮಾತ್ರ ನೀನೇ ದೊಡ್ಡವ ಅಂತ ತಿಳ್ಕೊಂಡಿದೀವಿ ಅಂತ ನಾರದ ಅಂತಾನ. ನೀನೇ ದೊಡ್ಡವ ಅಂತ ತಿಳ್ಕೊಂಡಿದಿ ಅಂತ ಬ್ರಹ್ಮನ ಕಿವಿಗೆ ಆ ಶಬ್ದ ಬಿದ್ದ ಕೂಡ್ಲೇನೆ ಬ್ರಹ್ಮ ಎಡ್ಡು ಕಿವಿ ಗಟ್ಟಿಯಾಗಿ ಮುಚ್ಕೊಂಡ್ಬಿಡ್ತಾನ. ಯಾಕೆ ಮುಚ್ಕೋತಾನ ಅಂತಂದ್ರ, ನನ್ಕ ದೊಡ್ಡ ಒಬ್ಬವ ಪರಮೇಶ್ವರ ಇರ್ಲಕ್ಕಾಗಿ, ಪರಮ ಚೈತನ್ಯ ಅಂತ ಒಂದ್ ಇರ್ಲಕ್ಕಾಗಿ, ಅದು ಇದ್ದಾಗ ನನ್ನನ್ನ ದೊಡ್ಡ ಒಂದ್ ಬಿಟ್ರಲ್ಲ ಇವರು ಅಂತ. ಒಂದ್.
ಈಗ ಹೆಂಗ ವೀರಶೈವ ಲಿಂಗಾಯತ ಐತಿ ಜಗಳ, ಹಂಗ ಅವಾಗ ಇತ್ತ ನಾರದಾಗ ಇವರು ವಿಷ್ಣುಗ ಮತ್ತು ನಾರಾಯಣ.